ನಮಸ್ತೆ ಫ್ರೆಂಡ್ಸ್, ನಿಮ್ಮ ಉಷಾ ಚಾನಲ್ಗೆ ಸ್ವಾಗತ. ನಾನು ಸುಮಂತ, ರೇಖಿ ಗ್ರ್ಯಾಂಡ್ ಮಾಸ್ಟರ್. ಆನ್ಲೈನಲ್ಲಿ ಯಾರ್ಯಾರು ರೇಕಿನ ಪ್ರಾಕ್ಟೀಸ್ ಮಾಡಿದ್ದೀರಾ, ರೇಕಿನ ಕಲ್ತಿದ್ದೀರಾ, first level, second level, third level ಮತ್ತು ಗ್ರ್ಯಾಂಡ್ ಮಾಸ್ಟರ್ಸ್ ಆಗಿರ್ತೀರ, ಈ ಎಲ್ಲ ನಾವು ಏನು ರೇಖಿ ಮೆಡಿಟೇಷನ್ ನಾವು ಕಲ್ತಿದ್ದೀವಿ ಮತ್ತು ರೇಖಿ ಬಗ್ಗೆ ವಿದ್ಯೆ ಬಗ್ಗೆ ಕಲ್ತಿದ್ದೀವಿ, ಅದರಲ್ಲಿ ಇನ್ನೂ ಕೂಡ ಇನ್ಫಾರ್ಮೇಷನ್ ನಿಮಗೆ ಬೇಕು ಅಂತ ಅನಿಸಿದರೆ, ಮತ್ತು ಗ್ರೂಪ್ ಎನರ್ಜಿ ಅನ್ನೋದೇ ಒಂದು ಹೈಯೆಸ್ಟ್ ಎನರ್ಜಿ. ನಾವು ರೇಖಿ ಮೆಡಿಟೇಷನ್ನ ದಿನದಲ್ಲಿ 1 ಗಂಟೆ ಮಾಡ್ತೀವೋ ಅರ್ಧ ಗಂಟೆ ಮಾಡ್ತೀವೋ ಅದು ನಿಮಗೆ ಬಿಟ್ಟಿದ್ದು, ನಿಮ್ಮ ಮನಸ್ಸುಗಳಿಗೆ ಬಿಟ್ಟಿದ್ದು. ಆದರೆ ರೇಖಿ ಗ್ರೂಪ್ ಮೆಡಿಟೇಷನ್ ಅನ್ನೋದು ಹೈಯೆಸ್ಟ್ ಎನರ್ಜಿ. ನಾವು ಎಲ್ಲರೂ ಕೂಡ ಒಟ್ಟಾಗಿ ಕೂತು ಮೆಡಿಟೇಷನ್ ಮಾಡೋದ್ರಿಂದ ನಾವು 1 ಗಂಟೆ ಮೆಡಿಟೇಷನ್ ಮಾಡೋದನ್ನು ಕಾಲು ಗಂಟೆಯಲ್ಲೇ ಕೂಡ ಹೈಯೆಸ್ಟ್ ಎನರ್ಜಿನ ತಗೊಳ್ಳೋವಂಥ ಶಕ್ತಿನ ಹೊಂದ್ಬೋದು. ಆದ್ದರಿಂದಾಗಿ ರೇಖಿನ ಪ್ರಾಕ್ಟೀಸ್ ಮಾಡ್ತಾ ಇರುವಂಥ ಏನು grand masters, first, second, third level, master level ಏನು ಪ್ರಾಕ್ಟೀಸ್ ಮಾಡ್ತಾಯಿದ್ದೀರಾ ಅವರೆಲ್ರಿಗೂ ಕೂಡ ನಾನು ರೇಖಿ ಟ್ಯೂಷನ್ ವಿತ್ ರೇಖಿ ಬಗ್ಗೆ ಇನ್ನೂ ಇನ್ಫಾರ್ಮೇಷನ್ ಬೇಕು ಅಂತ ನಿಮಗೆ ಅನಿಸಿದರೆ ಅದು ಟ್ಯೂಷನ್ ಕೂಡ ನಾನು ಮಾಡಿಕೊಡ್ತೇನೆ. ಆದ್ದರಿಂದಾಗಿ ನನ್ನ ವಾಟ್ಸಪ್ ನಂಬರ್ ನಾನು ಈ ಸ್ಕ್ರೀನಲ್ಲಿ ಬರ್ತಾಯಿದೆ, ಕೆಳಗಡೆ ಸ್ಕ್ರೀನಲ್ಲಿ ಬರ್ತಾ ಇರೋ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ. ನಾವು ಸೇರ್ಕೋತೀವಿ ಅಂತ ಮನಸ್ಸಿರೋರಿಗೆ ಇಂತಿಷ್ಟು ಅಂತ ಹಣ ಕೂಡ ಇರುತ್ತೆ. ಮಂತ್ಲಿ 200 ರೂಪಾಯಿ ಇರುತ್ತೆ. ನೀವು ಸೇರ್ಕೋಬೇಕು ಅನ್ನೋ ಮನಸ್ಸಿರೋವಂಥ ವ್ಯಕ್ತಿಗಳು ಮೆಡಿಟೇಷನ್ ಮಾಡಿ ಹೈಯೆಸ್ಟ್ ಎನರ್ಜಿನ ತಗೊಂಡು ರೋಗಮುಕ್ತರಾಗಬೇಕು ಅಂತ ನಾನು ಇಷ್ಟಪಡ್ತೀನಿ. ಎಲ್ಲರೂ ಕೂಡ ಮೆಡಿಟೇಷನ್ ಮಾಡಬೇಕು ಅನ್ನೋದು ನನ್ನ ಇಚ್ಛೆ. ಮತ್ತು ಇದೊಂದೇ ಅಲ್ಲ, ರೇಖಿ ಜೊತೆಗೆ ನಾನು ಗ್ರ್ಯಾಟಿಟ್ಯೂಡ್ ಮೆಡಿಟೇಷನ್ ಹೇಳ್ಕೊಡ್ತೀನಿ. ಉಸಿರಿನ ಜೊತೆಗೆ ನಾವು ಉಸಿರಾಟ ಕ್ರಿಯೆ ಮಾಡ್ತಾ ಹೇಗೆ ನಾವು ರೇಖಿ ಎನರ್ಜಿನ ತಗೋಬೋದು, ಮತ್ತು ಆದಿತ್ಯಾದಿ ನವಗ್ರಹಗಳ ಜೊತೆ ಹೇಗೆ ಮೆಡಿಟೇಷನ್ ಮಾಡೋದು, ಮಾನಸ ಪೂಜೆ ಹೇಗೆ ಮಾಡ್ತಾ ಮೆಡಿಟೇಷನ್ ಮಾಡೋದು, ಇದರ ಎಲ್ಲ ಶಕ್ತಿನ ನಾವು ಹೇಗೆ ನಮ್ಮ ದೇಹಕ್ಕೆ ಸೇರಿಸ್ಕೊಳ್ಳೋದು ಅನ್ನೋದನ್ನೆಲ್ಲ ಕೂಡ ನಾನು ಮೆಡಿಟೇಷನಲ್ಲಿ ಹೇಳ್ಕೊಡ್ತೀನಿ. ಮತ್ತು ರೇಖಿ ಮೆಡಿಟೇಷನ್ನಲ್ಲೇ ದಿನದ 24 ಗಂಟೆನೂ ಕೂಡ ರೇಖಿ ನಮ್ಮನ್ನು ಹೀಲ್ ಮಾಡೋ ಥರ ಹೇಗೆ ನಾವು ಟೈಮ್ನ ಸೆಟ್ ಮಾಡಿಕೊಂಡು ರೇಕಿಗೆ ಹೇಳಿಕೊಂಡು ನಾವು ಹೇಗೆ ನಮ್ಮನ್ನು ನಾವು ಎನರ್ಜೈಸ್ ಮಾಡ್ಕೋಬೋದು ಅನ್ನೋದನ್ನು ಕೂಡ ನಾನು ಈ ರೇಖಿ ಟ್ಯೂಷನ್ ಮತ್ತು ಮೆಡಿಟೇಷನ್ನಲ್ಲಿ ಹೇಳ್ಕೊಡ್ತೀನಿ. ಕಲಿಯೋ ಇಂಟ್ರೆಸ್ಟ್ ಇರೋವಂಥ ವಿದ್ಯಾರ್ಥಿಗಳಿಗೆ ತಿಂಗಳಲ್ಲಿ 200 ರೂಪಾಯಿ ಹಣ ಇರುತ್ತೆ. ಸೇರ್ಕೊಳ್ಳೋ ಅಂಥ ವ್ಯಕ್ತಿಗಳು ನನ್ನ ನಂಬರ್ಗೆ ಕಾಲ್ ಮಾಡೋದು ಬೇಡ ಫ್ರೆಂಡ್ಸ್. ಎಲ್ರಿಗೂ ಅವ್ರವ್ರದ್ದೇ ಆದ ಬ್ಯುಸಿಲಿರ್ತೀವಿ. ಹಾಗಾಗಿ ನೀವು ಎಲ್ಲ ಕಾಲ್ ಮಾಡ್ತಾಯಿದ್ರೆ ನನಗೆ ಟೈಮು ಬೇರೆ ಕಡೆ, ಅಂದರೆ ನಾನು ತುಂಬ ಮೆಡಿಟೇಷನ್ ಮಾಡಿಸ್ತೀನಿ, ಟೈಮಲ್ಲೇ ಹೋಗ್ಬಿಡುತ್ತೆ. ಮೆಸೇಜ್ ಮಾಡಿದರೆ ಮತ್ತು ನನ್ನ ನಂಬರ್ ಕಳಿಸ್ತೀನಿ, ಆ ನಂಬರ್ಗೆ ಈ ನಂಬರ್ಗೆ ಮೆಸೇಜ್ ಮಾಡಿ ನಾನೊಂದು ನಂಬರ್ ಕಳಿಸ್ತೀನಿ, ಅದಕ್ಕೆ ಗೂಗಲ್ ಪೇ ಮಾಡಿದರೆ ಅಥವಾ ಫೋನ್ಪೇ ಮಾಡಿದವ್ರಿಗೆ ನಾನು ಗ್ರೂಪಿಗೆ ಜಾಯಿನ್ ಮಾಡಿಕೊಂಡು ರೇಖಿಯ ಎನರ್ಜಿಯ ಸಂಪೂರ್ಣ ಎನರ್ಜಿನ ನಾವೆಲ್ಲರೂ ಗ್ರೂಪಲ್ಲಿ ಹೈಯೆಸ್ಟ್ ಎನರ್ಜಿನ ಪಡೆಯೋಣ ಅಂತ ಹೇಳ್ತಾ ನನ್ನ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you for watching friends.